ಗುರು ಪೌರ್ಣಿಮೆ ಹಾಗೂ ಲಿಂಗೈಕ್ಯ ಮುಪ್ಪಿನ ಶಿವಾಚಾರ್ಯರ ಪುಣ್ಯಾರಾಧನೆ ಮತ್ತು ಮುತ್ತೈದೆಯರ ಉಡಿ ತುಂಬುವ ಮಹೋತ್ಸವ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿ ವರ್ಷದಂತೆ ಈ ವರ್ಷವೂ ಜಮಖಂಡಿ ನಗರದ ಶ್ರೀ ಕಲ್ಯಾಣ ಮಠದಲ್ಲಿ ಗುರು ಪೂರ್ಣಿಮೆ ಹಾಗೂ ಲಿಂಗೈಕ್ಯ ಮುಪ್ಪಿನ ಶಿವಾಚಾರ್ಯರ ಪುಣ್ಯಾರಾಧನೆ ಮತ್ತು ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ಶ್ರೀ ಶಟಸ್ಥಲ ಬ್ರಹ್ಮ ಗೌರಿಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳು, ಕಲ್ಯಾಣ ಮಠ ಜಮಖಂಡಿ. ಸಾನ್ನಿಧ್ಯ ಶ್ರೀ ಶರಣಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು, ಹಿರೇಮಠ ಬನಹಟ್ಟಿ. ಇನ್ನು ನೇತೃತ್ವ ಶಬ್ರ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು, ಮುತ್ತಿನಕಂತಿ ಮಠ ಜಮಖಂಡಿ. ಇನ್ನು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀ ಗೌರಿಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳು, ಕಲ್ಯಾಣ ಮಠ ಜಮಖಂಡಿ ಇವರು ಹಾಗೂ ಶ್ರೀ ಶಿವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಮುತ್ತಿನಕಂತಿ ಹಿರೇಮಠ ಜಮಖಂಡಿ ವಿಸ್ತಾರವಾಗಿ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಶ್ರೀ ಗೌರಿಶಂಕರ ಮಹಾಸ್ವಾಮಿಗಳಿಗೆ ಪಾದಪೂಜೆ ನೆರವೇರಿಸಲಾಯಿತು. ಪಾದಪೂಜೆ ಸೇವೆ ಸಲ್ಲಿಸಿದ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ರಾಚಯ್ಯ ಅಕ್ಕಿ, ಅಶೋಕ್ ಗಾಮಿ, ಎನ್ಎಸ್ ದೇವರವರ್, ಬಸಯ್ಯ ಮಠಪತಿ, ರಮೇಶ್ ಎಸ್ ಮಡಿವಾಳರ್, ತಮ್ಮನ್ನಿ ತಳವಾರ್ ಉಪಸ್ಥಿತರಿದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ಶಂಕರಾಯ ನಮಃ. ಓಂ ಶೂಲಪಾನಗೆ ನಮಃ. ಓಂ ಖಟ್ವಾಂಗಿನೇ ನಮಃ. ಓಂ ವಿಷ್ಣುವಲ್ಲಭಾಯ ನಮಃ. ಓಂ ಶಿವ.
ಜಮಖಂಡಿ ಮಹಾನಗರದಲ್ಲಿ ಕಲ್ಯಾಣ ಮಠದಲ್ಲಿ ಪ್ರತಿ ವರ್ಷ ಪದ್ಧತಿಯಂತೆ ಗುರು ಪೂರ್ಣಿಮೆಯ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಗುರು ಪೂರ್ಣಿಮೆ ಕಾರ್ಯಕ್ರಮಕ್ಕೆ ಅನೇಕ ಭಕ್ತಾದಿಗಳು, ಅನೇಕ ಮಹಾಪೂಜ್ಯರು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಗುರು ಪೂರ್ಣಿಮೆ ಮಹತ್ವ ಏನಪ್ಪ ಅಂತಂದರೆ, ಗುರುವಿನ ಆಶೀರ್ವಾದ ಎಲ್ಲರಿಗೂ ಬೇಕು. ಗುರುವಿನ ಹೊರತು ಮತ್ತೊಂದು ಏನೇನು ಇಲ್ಲ ಜಗತ್ತಿನೊಳಗೆ. ಅದಕ್ಕೆ ಗುರು ಕೃಪೆ ಬೇಕು. ಆ ಗುರು ಕೃಪೆ ಪಡೆದುಕೊಳ್ಬೇಕಾದರೆ ಗುರುವಿನ ಸೇವೆ ಮಾಡಬೇಕು. ಆ ಗುರುವಿನ ಸೇವೆ ಮಾಡಲಿಕ್ಕೆ ಒಂದು ಸದಾವಕಾಶ ಅಂದರೆ ಈ ಗುರು ಪೌರ್ಣಿಮೆ. ಈ ಗುರು ಪೌರ್ಣಿಮೆಯಲ್ಲಿ ಗುರು ನಿಮ್ಮಲ್ಲಿ ನನ್ನ ಆನಂದದಿಂದ ಹರ್ಷಿ ನಿಮಗೆ ಸಂತೋಷವನ್ನು ಕೊಡ್ತಕ್ಕಂಥವ. ಅಂಥ ಗುರುವಿನ ಸೇವೆಯನ್ನು ಮಾಡಿ ನೀವೆಲ್ಲರೂ ಕೃತಾರ್ಥರಾಗಬೇಕಂತಕ್ಕಂಥ ಒಂದು ಸಂದೇಶವನ್ನು ಈ ಗುರು ಪೌರ್ಣಿಮೆ ನಿಮಿತ್ತವಾಗಿ ನಾವು ಕೊಡ್ತಾ ಇದ್ದೇವೆ. ಈ ಸಂದೇಶದಿಂದ ನಿಮ್ಮೆಲ್ಲರ ಸಂಸಾರ ಸುಖಮಯ ಸಾಗಲಿ, ಬಾಳುವ ಬೆಳಕಾಗಲಿ. ನಿಮ್ಮೆಲ್ಲರಿಗೂ ಭಗವಂತ ಗುರು ಕರುಣಾದೃಷ್ಟಿ ಬೀರಿ ಆಶೀರ್ವಾದಿಸಲಿ ಅಂತ ಹೇಳಿ ಈ ಗುರುಕರುಣೆಯ ಸಂದೇಶವನ್ನು, ಶುಭಾಶಯಗಳನ್ನು ನಿಮಗೆಲ್ಲ ತಿಳಿಸ್ತಾ ಇದ್ದೇವೆ. ಶಿವಂಪುರಿ ಆತ್.
ವರ್ಷದಲ್ಲಿ ಎಷ್ಟು ಹುಣ್ಣಿಮೆಗಳು ಬರ್ತಾವ್ರಿ? ಎಷ್ಟು ಹುಣ್ಣಿಮೆಗಳು ಬರ್ತಾವ್ರಿ? 13 ಬರ್ತಾವಲ್ಲ, 12 ಬರ್ತಾವ. 13 ಹುಣ್ಣಿಮೆ ಬರೋದಿಲ್ಲ, 12 ಹುಣ್ಣಿಮೆಗಳು ಬರ್ತವೆ. ಆ 12 ಹುಣ್ಣಿಮೆಗಳು ಕೂಡ ಬಹಳ ವಿಶೇಷ ವಿಶೇಷವಾಗಿ ಇರ್ತವೆ. ಅದರಲ್ಲಿ 12 ಹುಣ್ಣಿಮೆಗಳಲ್ಲಿ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಹುಣ್ಣಿಮೆ ಯಾವುದು ಅಂತಂದರೆ ಅದು ಗುರು ಪೌರ್ಣಿಮೆ ಅಂತ ಕರ್ಕೊಂಡ್ಬಂದಿದ್ದಾರೆ. ಇವತ್ತು ಜಮಖಂಡಿ ಒಳಗ ಕಲ್ಯಾಣ ಮಠದೊಳಗೆ ಅಷ್ಟೇ ಈ ಕಾರ್ಯಕ್ರಮ ನಡೀತಾ ಇಲ್ಲ. ಇಡೀ ಭಾರತದ ದೇಶದ ತುಂಬ, ಇಡೀ ವಿಶ್ವದ ತುಂಬ ಎಲ್ಲೆಲ್ಲಿ ಆಧ್ಯಾತ್ಮಿಕತೆಯನ್ನು ಮೈಗೂಡಿಸಿಕೊಂಡು ಬರುವಂತಹ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಇವತ್ತು ಗುರು ಪೌರ್ಣಿಮೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿದೆ, ಈ ಜಗತ್ತಿನಲ್ಲಿ ಮೊದಲು ಗುರು ಯಾರು ಅಂತಂದ್ರೆ ತಾಯಿ. ಜನನಿ ತಾನು ಮೊದಲು ಗುರು. ಅದಕ್ಕಾಗಿ ಹೇಳ್ತಾರೆ ಮಾತೃದೇವೋ ಭವ ಅಂತೇಳಿ. ತಾಯಿನೇ ಮೊದಲು ಗುರು ನಮಗೆ ಆಗ್ತಾಳೆ. ನಂತರ ಪಿತೃದೇವೋ ಭವ, ತಂದೆನೂ ನಮಗೆ ದೇವರಾಗ್ತಾನೆ. ಮೂರನೇದಾಗಿ ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಅಂತೇಳಿ. ಆರಂಭದಲ್ಲಿ ನಮ್ಮ ತಂದೆ ತಾಯಿಗಳು ನಮಗೆ ದೇವರಾಗ್ತಾರೆ. ನಿಮಗೆಲ್ಲ ಗೊತ್ತಿದೆ, ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅಂತ ನಾವೆಲ್ಲರೂ ಅನ್ಕೋತೀವಿ. ಶಿಕ್ಷಣ ಎಲ್ಲಿಂದ ಆರಂಭ ಆಗಬೇಕು ಅಂತಂದ್ರೆ ತಾಯಿಯಿಂದಲೇ. ಒಬ್ಬ ತಾಯಿ ತನ್ನ 5 ವರ್ಷದ ಮಗುವನ್ನ, ಅಂದ್ರೆ 5 ವರ್ಷ ತುಂಬಿದ ಮೇಲೆ ಮಗುವನ್ನು ಕರ್ಕೊಂಡು ಗುರುಗಳ ಹತ್ರ ಗುರುಕುಲಕ್ಕೆ ಹೋದಂತ ಗುರುಗಳಿಗೆ ಹೋಗಿ ಕೇಳಿದ್ಲಂತ, ನನ್ನ ಮಗನಿಗೆ ಈಗ 5 ವರ್ಷ ತುಂಬೈತಿ, ಅವನಿಗೆ ಶಿಕ್ಷಣ ಕೊಡಬೇಕು, ಸಂಸ್ಕಾರ ಕೊಡಬೇಕು, ಅದನ್ನು ಪ್ರಾರಂಭ ಮಾಡಬೇಕು ಅಂತ ಕೇಳಿದ್ನಂತ.
ಅವಾಗ ಗುರುಗಳು ಒಂದು ಮಾತು ಹೇಳ್ತಾರೆ ನೋಡಿ, ಕೇಳ್ಬೇಕು ನಾವು. ಅಲ್ಲ ತಾಯಿ, ನಿನ್ನ ಮಗನಿಗೆ ಈಗ 5 ವರ್ಷ ತುಂಬೈತಿ, ಈಗ ಅವನಿಗೆ ನೀವು ವಿದ್ಯೆ ಕಲಿಸ್ಬೇಕು, ಅವನಿಗೆ ಸಂಸ್ಕಾರ ಕೊಡಬೇಕು ಅಂತ ಹೇಳಿ ನೀ ಏನು ಬದಿಯಲ್ಲ, ಬಹಳ ತಪ್ಪು ಮಾಡಕತ್ತಿ ಅಂತಂದ್ರು. ಯಾಕ್ರಿ ಅಂತ ಗುರುಗಳಿಗೆ ಮತ್ತೆ ಪ್ರಶ್ನೆ ಮಾಡ್ತಾಳ, ಮಕ್ಕಳಿಗೆ ಯಾವಾಗ ಸಂಸ್ಕಾರ ಶಿಕ್ಷಣ ಪ್ರಾರಂಭ ಮಾಡಬೇಕು ಅಂತಂದ್ರೆ ಆ ತಾಯಿ ಹೇಳ್ತಾರೆ, ತಾಯಿ ನಿನ್ನ ಗರ್ಭದಾಗ ಇದ್ದಾಗ ಚಾಲೂ ಮಾಡಬೇಕು ಅಂತ ಹೇಳಿದ್ರು ಅಂತ. ನಿಮ್ಮ ಮಗನಿಗೆ ಸಂಸ್ಕಾರ ಎಲ್ಲಿಂದ ಪ್ರಾರಂಭ ಮಾಡಬೇಕು ಅಂತಂದ್ರೆ ಎಲ್ಲಿಂದ ಮಾಡಬೇಕು? ಗರ್ಭದಿಂದಲೇ. ಅದಕ್ಕಾಗಿ ನಮ್ಮ ವೀರಶೈವ ಧರ್ಮದಲ್ಲಿ ಒಂದು ಸಿದ್ಧಾಂತ ಇದೆ. 8ನೇ ತಿಂಗಳು ತುಂಬಿದ ಬಳಿಕ ಗರ್ಭವತಿಗೆ ಲಿಂಗಧಾರಣೆಯನ್ನು ಮಾಡ್ತಾರೆ, ಗರ್ಭ ಸಂಸ್ಕಾರ ಕೊಡ್ತಾರೆ. ಅಂದ್ರ ಹುಟ್ಟುಕ್ಕಿಂತ ಪೂರ್ವದಲ್ಲಿನೇ ನೋಡಿ, ವೀರಶೈವ ಧರ್ಮದ ಸಿದ್ಧಾಂತ ಹೆಂಗೈತಂದ್ರ, ತಾಯಿಯ ಗರ್ಭ ಹಿಡ್ಕೊಂಡು ಭೂಗರ್ಭಕ್ಕೆ ಹೋಗುವವರೆಗೂ ಕೂಡ ಸಂಸ್ಕಾರವನ್ನು ನಾವು ಗುರುವಿನಿಂದ ಪಡ್ಕೋತೀವಿ. ಇವತ್ತಿನ ದಿನಗಳಲ್ಲಿ ಆ ಒಂದು ಕೆಲಸಗಳು ಆರಂಭ ಆಗ್ಬೇಕು. ಯಾಕಂದ್ರೆ ಕೆಲವೊಂದಿಷ್ಟು ಜನ ಲಿಂಗವನ್ನು ಕಟ್ಟಿಸೋದಿಲ್ಲ. ನಮ್ಮ ಮಕ್ಕಳಿಗೆ 18, 16 ವಯಸ್ಸು.